ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಸೂಪರ್ ಸೂಪರಾಗಿ ಚಿಕನ್ ರೈಸನ್ನು ಮಾಡ್ತಾಯಿದ್ದೀನಿ. ತುಂಬಾ ಸಿಂಪಲ್ ಆಗಿರುತ್ತೆ. ನೋಡೋಕ್ಕೆ ಎಷ್ಟು ಸಿಂಪಲ್ ಆಗಿರುತ್ತೋ ಟೇಸ್ಟ್ ಅಂತೂ ಅಷ್ಟೇ ಸೂಪರ್ ಆಗಿರುತ್ತೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ವೀಡಿಯೋಸ್ ರೆಸಿಪಿಗಳು ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈಗ ಮೊದಲು ಒಂದು ಅನ್ನದ ಪಾತ್ರೆ ತಕ್ಕೊಂಡಿದ್ದೀನಿ. ಅಲ್ಲಿ ನಾನು ಎರಡು ಈರುಳ್ಳಿನ ಸೇರಿಸಿದ್ದೀನಿ, ಹಾಗೆ ಆರಿಂದ ಏಳು ಹಸಿಮೆಣಸು ಸೇರಿಸಿದ್ದೀನಿ, ಒಂದು ಸ್ಪೂನಷ್ಟು ಶುಂಠಿ, ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಸೋಂಪು, ಒಂದು ಸ್ಪೂನಷ್ಟು ಕಾಳುಮೆಣಸು, ಸ್ವಲ್ಪ ಚಕ್ಕೆ, ನಾಲ್ಕು ಏಲಕ್ಕಿ, ಒಂದು ನಾಲ್ಕೇ ನಾಲ್ಕು ಲವಂಗ. ಈಗ ಸ್ವಲ್ಪ ಬಿರಿಯಾನಿಯಲ್ಲೇ ಸೇರಿಸ್ತಾ ಇದ್ದೀನಿ. ಎರಡು ಸ್ಪೂನು ಕೊತ್ತಂಬರಿ ಬೀಜ. ಈಗ ನಾನಿಲ್ಲಿ ನಾಲ್ಕು ಗ್ಲಾಸಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಈಗ ನಾನಿಲ್ಲಿ ಚಿಕನ್ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಏಳ್ನೂರೈವತ್ತು ಗ್ರಾಮ್ ಚಿಕನ್ ತಗೊಂಡಿದ್ದೀನಿ, ಮುಕ್ಕಾಲು ಕೆ ಜಿಯಷ್ಟು. ಚಿಕನ್ ಹಾಕಿದ ಮೇಲೆ ಲಾಸ್ಟಲ್ಲಿ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಎಲ್ಲವನ್ನು ಹಾಕಿ ಒಂದು ಹತ್ತರಿಂದ ಹದಿನೈದು ನಿಮಿಷಕ್ಕೆ ಚೆನ್ನಾಗಿ ಇದನ್ನು ಬೇಯಿಸಬೇಕಾಗುತ್ತೆ. ನೋಡಿ, ಚೆನ್ನಾಗಿ ಬೇಯ್ತಾ ಇದೆ. ನೋಡಿ, ನಾನಿಲ್ಲಿ ಹತ್ತು ನಿಮಿಷ ಬೇಯಿಸಿದ್ದೀನಿ, ತುಂಬ ಬೇಯೋದು ಬೇಡ. ಈಗ ಚಿಕನ್ನ ಸೆಪ್ರೇಟಾಗಿ ತೆಗೆದಿಡ್ತಾ ಇದ್ದೀನಿ. ಚಿಕನ್ ಸೆಪ್ರೇಟಾಗಿ ತೆಗೆದಿದ್ದೇನೆ. ಇದನ್ನು ನೀರನ್ನು ಈಗ ಸೋಸ್ಕೊಂಡು ಬಿಡೋಣ, ಫಿಲ್ಟರ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಈಗ ನೋಡಿ, ಬೇಯಿಸಿರುವಂಥ ನೀರನ್ನು ಫಿಲ್ಟರ್ ಮಾಡಿ ಸೆಪ್ರೇಟಾಗಿ ಇಟ್ಟಿದ್ದೀನಿ ನಾನು. ಈಗ ಅದೇ ಪಾತ್ರೆಗೆ ನೂರು ಗ್ರಾಮಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಬೇಯಿಸಿರುವಂಥ ಚಿಕನ್ನ ಸೇರಿಸ್ತಾ ಇದ್ದೀನಿ. ಚಿಕನ್ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಚಿಕನ್ ಫ್ರೈ ಆಗ್ತಾ ಇದೆ. ನಾನಿಲ್ಲಿ ಒಂದೇ ಒಂದು ಸ್ಟಾರನ್ನು ಹಾಕ್ತಾ ಇದ್ದೀನಿ ಆಪ್ಷನಲ್ ಆಗಿ. ಹಾಗೆ ಒಂದು ಸ್ಪೂನು ಜೀರಿಗೆನ ಸೇರಿಸಿದ್ದೀನಿ. ಮತ್ತು ಮೂರಿಂದ ನಾಲ್ಕು ಹಸಿಮೆಣಸು ಜಜ್ಜಿದ್ದೀನಿ, ಅದನ್ನು ಸಹ ಸೇರಿಸ್ತಾ ಇದ್ದೇನೆ. ಹಾಗೆಯೇ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸಿದ್ದೇನೆ. ಒಟ್ಟಿಗೆ ಸೇರಿಸಿ ಚೆನ್ನಾಗಿ ಹೀಗೆ ಫ್ರೈ ಮಾಡ್ಕೊಳ್ಬೇಕು.
ಚಿಕನ್ ಫ್ರೈ ಆಗ್ತಾ ಆಗ್ತಾ ನೋಡಿ ಹೀಗೆ ಬ್ರೌನ್ ಆಗಬೇಕು ಸ್ವಲ್ಪ. ನೋಡ್ತಾ ಇದ್ದೀರಲ್ಲ, ಹೀಗೆ ಸೈಡಲ್ಲೆಲ್ಲ ಸ್ವಲ್ಪ ಬ್ರೌನ್ ಆಗಿದೆ. ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ನಾನು ಇದಕ್ಕೆ ನೀರನ್ನು ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಒಟ್ಟು ಮೂರು ಗ್ಲಾಸ್ ಅಕ್ಕಿನ ಹಾಕ್ತಾ ಇದ್ದೀನಿ. ಸೊ ನಾವು ಬೇಯಿಸಿಟ್ಟಿರೋ ನೀರು ಅಂದರೆ ಫಿಲ್ಟ್ರ್ ಮಾಡಿದ್ವಲ್ಲ, ಆ ನೀರನ್ನು ಸೇರಿಸಿ ನಾನಿಲ್ಲಿ ಆರು ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ ನಾನಿಲ್ಲಿ. ಸೊ ನೀರು ಸ್ವಲ್ಪ ಚೆನ್ನಾಗಿ ಕಾಯಲಿ, ಕಾಯೋಕ್ಕೆ ಬಿಟ್ಬಿಡೋಣ. ನೀರು ಚೆನ್ನಾಗಿ ಕಾಯ್ತಾ ಇದೆ. ಈಗ ಅಕ್ಕಿನ ಸೇರಿಸ್ಕೊಳ್ತೀನಿ. ಈಗ ಮೂರು ಗ್ಲಾಸು ಅಕ್ಕಿ, ತೊಳೆದಿರೋಂಥ ಅಕ್ಕಿ. ಅಕ್ಕಿ ಹಾಕಿದ ಮೇಲೆ ಒಂದ್ಸಲ ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ಈಗ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸಿದ್ದೀನಿ. ಈಗ ಅಕ್ಕಿನ ಬೇಯಲಿಕ್ಕೆ ಬಿಟ್ಬಿಡೋಣ. ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ಅಕ್ಕಿನ ಬೇಯಲಿಕ್ಕೆ ಬಿಟ್ಬಿಡೋಣ. ಒಂದು ತಟ್ಟೆನ ಮುಚ್ಚಿಟ್ಟು ಬೇಯಿಸ್ತಾ ಇದ್ದೀನಿ. ಈಗ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ನೋಡಿ, ಹದಿನೈದು ನಿಮಿಷ ನಾನು ಅನ್ನವನ್ನು ಬೇಯಿಸಿದ್ದೇನೆ. ಸೂಪರಾಗಿ ಬೆಂದಿದೆ, ಎಲ್ಲೂ ಸಹ ಅಡಿ ಹಿಡ್ದಿಲ್ಲ, ಇಲ್ಲ ತುಂಬಾ ಬೆಂದಿಲ್ಲ, ತುಂಬಾ ಸೂಪರಾಗಿ. ನಾನು ನಾರ್ಮಲ್ ರೈಸ್ ಯೂಸ್ ಮಾಡಿದ್ದೀನಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ಇಲ್ಲಿ ಬುಲೆಟ್ ರೈಸ್ ನಾನು ಯೂಸ್ ಮಾಡಿಲ್ಲ, ಇಲ್ಲ ಬಾಸ್ಮತಿ ರೈಸ್ ಆಗಲಿ ಯೂಸ್ ಮಾಡಿಲ್ಲ. ನಾರ್ಮಲ್ ಸೋನಾ ಮಸೂರಿ ರೈಸಿಂದನೇ ನೋಡಿ ಎಷ್ಟು ಉದುರುದುರಾಗಿ ಚೆನ್ನಾಗಿ ಬಂದಿದೆ ರೈಸು. ನೋಡೋಕ್ಕೆ ಎಷ್ಟು ಸಿಂಪಲ್ ಆಗಿದೆಯೋ ಅಷ್ಟೇ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಸೊ ನೀವು ಸಹ ಈ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿಯೊಟ್ಟಿಗೆ ಕುಂತು ಖುಷಿ ಖುಷಿಯಾಗಿ ಎಲ್ಲರೂ ಊಟ ಮಾಡಿ, ಹಾಗೆ ಎಲ್ಲರೂ ಸಹ ಯಾವಾಗಲೂ ಖುಷಿ ಖುಷಿಯಾಗಿ ಇರಿ.